ಭಾರತ-ಪಾಕ್ ಗಡಿಯಲ್ಲಿ ಯುದ್ಧಾತಂಕ ಮುಂದುವರೆದಿದೆ. ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘನೆ ಮಾಡ್ತಾನೆ ಇದೆ. 9 ದಿನಗಳಿಂದ ಸಹ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಆಗ್ತಾ ಇದೆ. ಪಾಕಿಸ್ತಾನದಿಂದ ಆಗ್ತಾ ಇರುವಂತಹ ಕದನ ವಿರಾಮ ಇದು. ಕುಪ್ವಾರ, ಉರಿ, ಅಖ್ನೂರ್ ಗಡಿಯಲ್ಲಿ ದಾಳಿ ಮಾಡ್ತಾ ಇದ್ದಾರೆ. ಪಾಕ್ ಗುಂಡಿನ ದಾಳಿಗೆ ಭಾರತೀಯ ಸೇನೆ ಸುಮ್ಮನೆ ಕೂತಿಲ್ಲ, ತಕ್ಕ ಉತ್ತರವನ್ನೇ ಕೊಡ್ತಾ ಇದೆ. ಕದನ ವಿರಾಮದ ಉಲ್ಲಂಘನೆಯನ್ನ ಪದೇ ಪದೇ ಪಾಕಿಸ್ತಾನ ಮಾಡ್ತಾ ಇದೆ. 9 ದಿನಗಳಿಂದ ಸಹ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಆಗ್ತಾ ಇದೆ. ಪಹಲ್ಗಾಮ್ ಅಟ್ಯಾಕ್ ಏಪ್ರಿಲ್ 22ರಿಂದ ಆಯಿತು. ಅವತ್ತಿಂದ ಇಲ್ಲಿವರೆಗೂ ಸಹ ಗಡಿಯಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸ್ತಾನೆ ಇದೆ. ಕುಪ್ವಾರ, ಉರಿ ಹಾಗೆ ಅಖ್ನೂರ್ ಗಡಿಯಲ್ಲಿ ದಾಳಿ ಆಗ್ತಾ ಇದೆ. ಪಾಕ್ ಗುಂಡಿನ ದಾಳಿಗೆ ಭಾರತೀಯ ಸೇನೆ ಸಹ ತಕ್ಕ ಉತ್ತರವನ್ನ ಕೊಡ್ತಾ ಇದೆ. ಭಾರತ ಮತ್ತು ಪಾಕ್ ಗಡಿಯಲ್ಲಿ ಯುದ್ಧಾತಂಕ. ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿ 9 ದಿನಗಳಿಂದ ಸಹ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸ್ತಾ ಇದೆ. ಭಾರತ ಸೇನೆ ಸಹ ಅದಕ್ಕೆ ತಕ್ಕ ಉತ್ತರವನ್ನೇ ಕೊಡ್ತಾ ಇದೆ. ಈ ರೀತಿ ಗಡಿಯಲ್ಲಿ ತನ್ನ ಉದ್ದಟತನವನ್ನ ಪಾಕಿಸ್ತಾನ ಪ್ರದರ್ಶನ ಮಾಡ್ತಾನೆ ಇದೆ. 9 ದಿನಗಳಿಂದ ಸಹ ಪಾಕಿಸ್ತಾನ ಸೇನೆ ಅಪ್ರಚೋದಿತ ಗುಂಡಿನ ದಾಳಿ ನಡೆಸ್ತಾ ಇದ್ದು, ಈ ದಾಳಿಗೆ ಭಾರತೀಯ ಸೇನೆ ದಿಟ್ಟ ಉತ್ತರಗಳನ್ನೇ ನೀಡ್ತಾ ಬಂದಿದೆ. ಪಹಲ್ಗಾಮ್ ದಾಳಿ ಹಿಂದೆ ಪಾಕ್ ಐಎಸ್ಐ ಕೈವಾಡ ಇದೆ. ಲಷ್ಕರ್ ಪಾಕ್ ಸೇನೆಯು ಉಗ್ರರಿಗೆ ನೆರವನ್ನ ನೀಡಿದೆ. ಎನ್ಐಎ ತನಿಖೆ ವೇಳೆ ಗೊತ್ತಾಗಿರುವಂತಹ ಸ್ಫೋಟಕ ವಿಚಾರ ಇದು. ದಾಳಿಗೆ ಕಾಶ್ಮೀರದ 20 ಸ್ಥಳೀಯರು ನೆರವನ್ನ ನೀಡಿದ್ರು. ಉಗ್ರರಿಗೆ ವಿವಿಧ ರೀತಿಯಲ್ಲಿ ಸ್ಥಳೀಯರಿಂದ ಸಹಾಯ ಸಿಕ್ಕಿದೆ. 20 ಸ್ಥಳೀಯರು ಈ ದಾಳಿಗೆ ನೆರವು ನೀಡಿದ್ರು ಅನ್ನೋದು ಎನ್ಐಎ ತನಿಖೆ ವೇಳೆ ಗೊತ್ತಾಗಿದೆ. ಪಹಲ್ಗಾಮ್ ದಾಳಿಗೆ ಲಷ್ಕರ್ ಕಚೇರಿಯಲ್ಲಿ ಪ್ಲಾನ್ ರೂಪಿಸಲಾಗಿತ್ತು. ಪಾಕಿಸ್ತಾನ ಕಣ್ಗಾವಲಿನಲ್ಲಿ ನಡೆದಂತಹ ಉಗ್ರರ ದಾಳಿ ಇದು. ಪಾಕ್ ಪ್ರಜೆಗಳಾದ ಹಾಸಿಂ ಮೂಸಾ, ಅಲಿಭಾಯ್ ಈ ದಾಳಿಯಲ್ಲಿ ಭಾಗಿಯಾಗಿದ್ರು. ಈವರೆಗೂ ಸಹ 2800ಕ್ಕೂ ಹೆಚ್ಚು ಮಂದಿಯನ್ನ ವಿಚಾರಣೆ ನಡೆಸಲಾಗಿದೆ. ಉಗ್ರರು ಕಾಶ್ಮೀರದ ಅರಣ್ಯದಲ್ಲಿ ಅಡಗಿ ಕುಳಿತಿರುವಂತಹ ಮಾಹಿತಿ ಸಿಕ್ಕಿದೆ. ಉಗ್ರರಿಗೆ ಸಂಚಾರ, ದಾಳಿ ಸಮಯದ ಮಾಹಿತಿಯನ್ನ ಸ್ಥಳೀಯರೇ ನೀಡಿದ್ರು. ದಾಳಿಗೆ ಕಾಶ್ಮೀರದ 20 ಸ್ಥಳೀಯರು ನೆರವನ್ನ ನೀಡಿದ್ರು ಅನ್ನುವಂತಹ ಮಾಹಿತಿ ಎನ್ಐಎ ತನಿಖೆ ವೇಳೆ ಗೊತ್ತಾಗಿದೆ. ಲಷ್ಕರ್ ಪಾಕ್ ಸೇನೆಯೂ ಸಹ ಉಗ್ರರಿಗೆ ನೆರವನ್ನ ನೀಡಿದೆ. ಅದರ ಜೊತೆಗೆ ದಾಳಿಗೆ ಕಾಶ್ಮೀರದ 20 ಸ್ಥಳೀಯರು ನೆರವನ್ನ ನೀಡಿದ್ದಾರೆ.
ಪಾಕ್ ಪ್ರಜೆಗಳಾದ ಹಾಸಿಂ ಮೂಸಾ, ಅಲಿ ಭಾಯ್ ಭಾಗಿಯಾಗಿದ್ರು ಈ ದಾಳಿಯಲ್ಲಿ ಅನ್ನುವಂತಹ ಮಾಹಿತಿ ಎನ್ಐಎ ತನಿಖೆ ವೇಳೆ ಗೊತ್ತಾಗಿದೆ. ಈವರೆಗೂ ಸಹ 2800ಕ್ಕೂ ಹೆಚ್ಚು ಮಂದಿಯನ್ನ ವಿಚಾರಣೆ ನಡೆಸಲಾಗಿದೆ. ಉಗ್ರರಿಗೆ ಸಂಚಾರ, ದಾಳಿಯ ಸಮಯ ಇದರ ಬಗ್ಗೆ ಮಾಹಿತಿಯನ್ನ ನೀಡಿದ್ದು ಇವರೇ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜು, ಪಹಲ್ಗಾಮ್ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ವಿಚಾರ ಗೊತ್ತಾಗ್ತಾ ಇದೆ. 20 ಸ್ಥಳೀಯರೇ ಈ ಉಗ್ರರಿಗೆ ಸಹಾಯ ಮಾಡಿದ್ರು ಅನ್ನುವಂಥ ವಿಚಾರ ಸಹ ಗೊತ್ತಾಗ್ತಾ ಇರುವಂತದ್ದು. ತನಿಖೆಯಲ್ಲಿ ಬಟಾ ಬಯಲಾಗಿರೋ ವಿಚಾರಗಳೇನೇನು ಹಾಗಾದ್ರೆ?
ಪ್ರಗತಿ, NIA ಒಂದು ಈ ಘಟನೆಯನ್ನ ತನಿಖೆಗೆ ವಹಿಸಿಕೊಂಡ ಮೇಲೆ ಅಥವಾ ಹೊಣೆಯನ್ನ ಹೊತ್ಕೊಂಡ ಮೇಲೆ NIA ಮೊದಲ ಬಾರಿಗೆ ಒಂದು ಪ್ರಾಥಮಿಕವಾದಂತಹ ಒಂದು ವರದಿಯನ್ನ ಸಿದ್ಧಪಡಿಸಿರುವಂತದ್ದು. ಅಂದ್ರೆ ಘಟನೆ ಹೇಗಾಯ್ತು ಮತ್ತೆ ಏನ್ ನಡೀತಾ ಇತ್ತು, ಏನ್ ನಡೆದಿದೆ ಅನ್ನುವಂತಹ ವಿಚಾರಗಳನ್ನ ಇಟ್ಕೊಂಡು ಒಂದು ಪ್ರಾಥಮಿಕವಾಗಿ ವರದಿಯನ್ನ ಸಂಗ್ರಹಿಸಿದೆ. ಮತ್ತೆ ಅಲ್ಲಿ ಸಿಕ್ಕಂತಹ ಸಾಕ್ಷ್ಯಗಳನ್ನ ಇಟ್ಕೊಂಡು ಯಾರು ಇದರ ಹಿಂದಿದ್ದಾರೆ ಅನ್ನುವಂತ ಒಂದು ವರದಿಯನ್ನ ತಯಾರಿಸಿ ಕೇಂದ್ರ ಸರ್ಕಾರಕ್ಕೆ ನೀಡಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ NIA ವರದಿಯಲ್ಲಿ ಇರುವ ಅಂಶಗಳನ್ನ ನಾವು ಉಲ್ಲೇಖ ಮಾಡೋದಾದ್ರೆ, ಇದು ಪೂರ್ತಿಯಾಗಿ ಪಾಕಿಸ್ತಾನದ ಲಷ್ಕರ್ ಇ ತಯ್ಯಬಾ ಕೇಂದ್ರ ಕಚೇರಿಯಲ್ಲಿ ನಡೆದಂತಹ ಪ್ಲಾನ್ ಇದು ಅಥವಾ ರೂಪಗೊಂಡ ಯೋಜನೆ ಇದು ಅನ್ನುವಂಥದ್ದು ನೇರವಾಗಿ ಹೇಳಿರುವಂತದ್ದು. ಅದರ FIR ಅಲ್ಲೂ ಕೂಡ ಲಷ್ಕರ್ ಇ ತಯ್ಯಬಾ ಸಂಘಟನೆಯ ಏನನ್ನು ಉಲ್ಲೇಖ ಮಾಡಿದೆ. ಈ ಘಟನೆ ಹಿಂದೆ ಲಷ್ಕರ್ ಇ ತಯ್ಯಬಾ ಸಂಘಟನೆ ಇದೆ ಅನ್ನುವಂಥದ್ದನ್ನ ಹೇಳಿರುವಂತದ್ದು. ಅದರ ಜೊತೆಗೆ ಅಲ್ಲಿನ ಪಾಕ್ ಪ್ರಜೆಗಳಾದಂತ ಅಶ್ಮಿ ಮೂಸಾ ಮತ್ತೆ ಅಲಿ ಭಾಯ್ ಇವರನ್ನ ಬಳಸಿಕೊಂಡು ನೇರವಾಗಿ ಈ ಕೃತ್ಯವನ್ನ ಎಸಗಲಾಗಿದೆ. ಲಷ್ಕರ್ ತಯ್ಯಬಾ ಸಂಘಟನೆ ಏನು ಕೇಂದ್ರ ಕಚೇರಿಯಲ್ಲಿ ನಡೆದಂತಹ ರೂಪಗೊಂಡಂತಹ ಯೋಜನೆ ಇದು. ಇದರ ಜೊತೆಗೆ ಆ ಸಂದರ್ಭದಲ್ಲಿ, ಘಟನೆ ನಡೆದಂತಹ ಸಂದರ್ಭದಲ್ಲಿ ಹಾಗೂ ಬಳಿಕ ಅಲ್ಲಿ 3 ಸ್ಯಾಟಲೈಟ್ ಫೋನ್ ಆಕ್ಟಿವ್ ಆಗಿದ್ವು ಅನ್ನುವಂತ ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಈ ಒಂದು ವಿಚಾರಗಳನ್ನ ನಾವು ನೋಡಿದಾಗ ಇದಕ್ಕೆ ಕೇವಲ ಪಾಕಿಸ್ತಾನ್ ಬೆಂಬಲ ಮಾತ್ರನಾ ಅನ್ನುವಂತ ಪ್ರಶ್ನೆ ಮುಂದೆ ನಮಗೆ ಎದುರಾಗ್ಬೋದಾ? ಇಲ್ಲ, ಸ್ಥಳೀಯರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಹೆಚ್ಚು ಕಡಿಮೆ 20 ಮಂದಿ ಸ್ಥಳೀಯರು ಇದಕ್ಕೆ ನೆರವು ನೀಡಿರುವಂತದ್ದು ಈ ಘಟನೆಗೆ ಅನ್ನುವಂತಹ ಒಂದು ಆತಂಕದ ಸುದ್ದಿ ಕೂಡ ಅದರಲ್ಲಿ ಇದೆ. ಯಾಕಂದ್ರೆ ಈ ತನಕ ಏನು ಎಲ್ಲರೂ ಕೂಡ ಶಾಂತಿಯತ್ತ ತೆರಳುತ್ತಾ ಇದ್ದಾರೆ, ಶಾಂತಿಯತ್ತ ಸ್ಥಾಪನೆಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಕಾಶ್ಮೀರಿಗರು ಅನ್ನುವಂಥದ್ದನ್ನೇ ನೋಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಅದರ ಒಳಗಡೆ ಕೂಡ ಭಯೋತ್ಪಾದಕರ ಜ್ವಾಲೆ ಇದೆ ಅನ್ನುವಂಥದ್ದು ಈ ಒಂದು ಅಂಕಿಅಂಶಗಳು ಹೇಳ್ತವೆ. 20 ಮಂದಿ ಏನು ಸಹಾಯ ಮಾಡಿದ್ದಾರೆ, ಅವ್ರಿಗೆ ಲಾಜಿಸ್ಟಿಕ್ ಸಪೋರ್ಟ್ ಇರ್ಬೋದು, ಅಲ್ಲಿ ಉಳ್ಕೊಳ್ಳಿಕ್ಕೆ ಅಥವಾ ಅಲ್ಲಿ ಮ್ಯಾಪಿಂಗ್ ಮಾಡೋ ವಿಚಾರ ಇರ್ಬೋದು, ಮತ್ತೆ ಅಲ್ಲಿಗೆ ಹೇಗೆ ಹೋಗ್ಬೇಕು, ಯಾವ ಪ್ರದೇಶದಲ್ಲಿ ಎಂಟ್ರಿ ತಗೋಬೇಕು, ಮತ್ತೆ ಯಾವುದರಲ್ಲಿ ಎಕ್ಸಿಟ್ ಆಗಬೇಕು ಅನ್ನುವಂಥದ್ದು ಎಲ್ಲ ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಅಲ್ಲಿ ಭಯೋತ್ಪಾದಕರು ಯಾರು ದಾಳಿಕೋರರಿದ್ದಾರೆ ಅವರ ಜೊತೆ ಬಂದು ಎಲ್ಲವನ್ನ ಕೂಡ ತೋರಿಸಿರುವಂತದ್ದು ಕೂಡ ಇದೆ ಅನ್ನುವಂತಹ ಮಾಹಿತಿ NIA ಉಲ್ಲೇಖ ಮಾಡಿದೆ. ಅದರ ಜೊತೆಗೆ ಏನು ಸ್ಥಳೀಯರ ನೆರವು ಇಲ್ಲದೆ ಏನು ಆಗಲ್ಲ ಅನ್ನುವಂಥದ್ದನ್ನು ಕೂಡ ಪ್ರೂವ್ ಮಾಡಿರುವಂತದ್ದು, ಸ್ಥಳೀಯರು ಕೂಡ ಬೆಂಬಲಕ್ಕೆ ನಿಂತಿದ್ದಾರೆ ಇದಕ್ಕೆ ಅನ್ನುವಂಥದ್ದನ್ನ ಪ್ರೂವ್ ಮಾಡಿದೆ. ಮತ್ತೆ ಆ 2 ವಾರಗಳ ಹಿಂದೆ, 2ರಿಂದ 3 ವಾರಗಳ ಹಿಂದೆ ಈ ದಾಳಿಕೋರರು ಬಂದು ಅಲ್ಲಿನ ಅರಣ್ಯ ಪ್ರದೇಶದಲ್ಲಿ ಅಡಗಿ ಕೂತಿದ್ರು, ಮತ್ತೆ ತಾಲೀಮು ಕೂಡ ಮಾಡಿದ್ರು ಅನ್ನುವಂತ ಮಾಹಿತಿಗಳು ಸಿಗ್ತಾ ಹೋಗ್ತಾ ಇದೆ. ಅದನ್ನ NIA ಕೂಡ ತನ್ನ ಪ್ರಾಥಮಿಕ ವರದಿಯಲ್ಲಿ ಆತಂಕಕಾರಿ ವಿಚಾರಗಳನ್ನ ಉಲ್ಲೇಖ ಮಾಡಿದೆ. ಪ್ರಗತಿ.
ಮಂಜು, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.